ಜ್ವಾಲ, ನಾವಿಬ್ಬರು ಹೀಗೆ ಕದ್ದು ಮುಚ್ಚಿ ಓಡಾಡುವುದು ಇನ್ನಷ್ಟು ದಿನ ಅಂತ ಏನಾದರೂ ಆಲೋಚನೆ ಮಾಡಿರುವೆಯಾ?
ನೋಡಿ, ಆ ಆಲೋಚನೆ ನೀವೇ ಮಾಡ್ಲೇಬೇಕು. ಯಾಕೆಂದ್ರೆ ನಿಮ್ಮ ಕೈಯಲ್ಲಿ ತಾಳಿ ಹಿಡಿದುಕೊಂಡು ಬಂದ್ರೆ ನಿಮಗೋಸ್ಕರವಾಗಿ ನಾನು ಕೊರಳು ನೀಡಲು ಎದ್ದು ಬರುವೆ.
ಪರವಾಗಿಲ್ಲ ಕಣಿ, ನಾನು ಮಾಡೋ ಹುಡುಗಿ ತರ ಮಾತಾಡ್ತೀಯ ಅಂತ ಅಂದುಕೊಂಡಿದ್ದೆ. ಆದರೆ ನೀನು ಎಲ್ಲದಕ್ಕೂ ಸಿದ್ಧಳಾಗಿರುವೆ.
ಅಂದ್ರೆ
ಅಂದ್ರೆ ನೀನು ಕಾಲೇಜು ಕಲಿತವಳು, ಜೊತೆಗೆ ಶ್ರೀಮಂತಿಕೆಯಲ್ಲಿ ಬೆಳೆದವಳು. ಎಲ್ಲಿ ಈ ಹಳ್ಳಿ ಸೆಟ್ ಆಗೋದಿಲ್ಲ ನನಗೆ, ಸಿಟಿಗೆ ಹೋಗಿ ಬಿಡೋಣ, ಅಲ್ಲೇ ಮದುವೆ ಆಗೋಣ ಅಂತ ಅಂದುಕೊಂಡಿದ್ದೆ.
ಅದು ಎಲ್ಲಿಯಾದ್ರೂ ಉಂಟೆ? ಯಾಕೆಂದ್ರೆ ಹುಟ್ಟುತ್ತಲೇ ನಾನು ಶ್ರೀಮಂತಿಕೆಯಲ್ಲಿ ಬಂದವಳು. ಆದ್ರೆ ಶ್ರೀಮಂತಿಗೆ ಯಾವುದೂ ಶಾಶ್ವತ ಅಲ್ಲ. ಆದಷ್ಟು ಬೇಗ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರೆ ಅದೇ ನನಗೆ ಶಾಶ್ವತ ಅಂತ ನಾನ್ ತಿಳ್ಕೊಂಡಿದ್ದೇನೆ. ನಿಮ್ಮ ಮನೆಯವರೊಂದಿಗೆ ಮಾತಾಡ್ಲೇಬೇಕು ನೀವು.
ಹಬ್ಬ ಹಬ್ಬ, ಈಗ ನನ್ನ ಪಾಲಿಗೆ ಸ್ವರ್ಗವೇ ದರಿಗಿಳಿದಂತಾಯ್ತು. ನನ್ನ ಬಾಳಿನ ದಿನಕರ ಮೈದುಳೆಂದು ಬಂದು ಒಂಗಿರಣವ ಸೋಸಿದಂತಾಯ್ತು. ಜ್ವಾಲ, ಸಹಸ್ರಾರು ಸುಂದರಿಯರು ಸೇರಿ ಶೃಂಗಾರದಿಂದ ಹೂನಗೆ ಚೆಲ್ಲಿದಂತಾಯ್ತು ಈ ನಿನ್ನ ಒಂದು ನುಡಿಯಿಂದ.
ಹೌದೇ?
ಹೌದು ಜ್ವಾಲ, ಮನದ ಮಾತು ಸತ್ಯವಾಗಿ ಹೇಳುತ್ತೇನೆ. ಇದೇ ಸಂತೋಷಕ್ಕೆ ಮುತ್ತಿನ ಚೆಂಡಿನಂತೆ ಚಿಮ್ಮಿ ಅರ ಗಿಳಿಗಳ ಹಿಂಡಿನಿಂದ ತಪ್ಪಿಸಿಕೊಂಡ ಬಂದ ಗಿಳಿಯಂತೆ ಆಡುತ್ತಾ, ಬೆದರಿದ ಜಿಂಕೆಯಂತ ಕಂಗಳಿಂದ ನನ್ನನ್ನು ಕೊಲ್ಲುತ್ತಾ ನಾಟ್ಯ ಮಯೂರಾಗಿ ನರ್ತಿಸು ಬಾ ಜ್ವಾಲ, ನರ್ತಿಸು ಬಾ.
ನೋಡಿ, ಆದಷ್ಟು ಬೇಗ ನಿಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಷಯವನ್ನು ಏರ್ಪಾಡು ಮಾಡಿ. ಇಲ್ಲವಾದ್ರೆ ನಮ್ಮ ಮನೆಯಲ್ಲಿ ಬೇರೆಯವರು ಕೊಟ್ಟು ಮದುವೆ ಮಾಡಲು ಏರ್ಪಾಡು ಮಾಡ್ತಾರೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿ.
ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ನನಗಾಗಿ ದೈವ ನಿನ್ನ ಪದದಲ್ಲಿ ನನ್ನೇ, ನನಗಾಗಿ ದೈವ ನಿನ್ನ ಪದದಲ್ಲಿ ನನ್ನೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಲಾ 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 ಲಾ.
ನೋಡಿ, ನಮ್ಮ ಮದುವೆ ಬಗ್ಗೆ
ಮಾತಾಡು.
ನೋಡಿ ನಮ್ಮ ಮದುವೆ ಬಗ್ಗೆ ಆದಷ್ಟು ಬೇಗ ನಿಮ್ಮ ಮನೆಯಲ್ಲಿ ತಿಳಿಸಿ. ಇಲ್ಲವಾದ್ರೆ ನಮ್ಮ ಮನೆಯಲ್ಲಿ ಯಾರಾದ್ರೂ ವರವನ್ನು ನೋಡಿ ನಮ್ಮ ಅಣ್ಣನವರು ಬೇರೆ ಮದುವೆ ಏರ್ಪಾಟ ಮಾಡಿದ್ರೆ ಮುಂದೇನು ಮಾಡೋದಂತ.
ಈ ನನ್ನ ಅರಗಿಣಿಯನ್ನು ಬೇರೆ ಗಿಡಗನೇ ಬಿಟ್ಟು ಕೊಡಲಾರೆ. ನಾಳೆಯೇ ನಮ್ಮ ಅಣ್ಣ ಅತ್ತಿಗೆ ಹತ್ತಿರ ಮಾತನಾಡಿ ನಿಮ್ಮ ಮನೆಗೆ ಬರುತ್ತೇನೆ. ನಾನಿನ್ನು ಬರಲೇ?
ಆಯ್ತು, ಹೋಗಿ ಬನ್ನಿ ವಿಶ್ವ. ಹ್ಮ್ ಹೋಗು ಹೋಗು ವಿಶ್ವ, ಹೋಗು. ನೀ ನನಗೆ ಟಾಟಾ ಮಾಡಿದ್ಯಾ, ಅದು ಸುಲಭದ ಮಾತು. ನಿನ್ನಂತವರನ್ನು ನಾನು ಎಷ್ಟು ಮಂದಿಗೆ ಟಾಟಾ ಮಾಡಿಲ್ಲ. ನಾಳೆ ನಾನು ನಿನ್ನ ಕೈ ಕೊಡೋದು ನೋಡು, ಚಿಪ್ಪಣದ ಮಾತ್ರ ಮರಿಬೇಡ. ಅದನ್ನು ಮಾಡ್ತಾ ಹೋದ್ರೆ ನನ್ನ ಹೆಸರು ಜ್ವಾಲನೆ ಅಲ್ಲ.
ಹಲೋ ಮಿಸ್ ಜ್ವಾಲ ಅವರೇ, ಯಾಕೆ ಅರ್ಜೆಂಟ್ ಆಗಿ ಫೋನ್ ಮಾಡಿ ಬರಲು ಹೇಳಿದ್ದು? ಮೊನ್ನೆ ನಿಮ್ಮ ಮನೆಗೆ ಬಂದಾಗ ನನಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟಂತಾಯ್ತು, ಕಾರಣ ತಿಳ್ಕೋಬಹುದೇ?
ಸರ್, ನಾನು ನಿಮ್ಗೆ ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಮನೆಯವರೆಗೂ ಕಾಮನ್ ಆಗಿ ಬಂದಿದ್ದೀರಲ್ಲ, ಅದಕ್ಕೆ ಅತಿಥಿ ಸತ್ಕಾರ ಆಗಿ ನಾನ್ ನಿಮ್ಗೆ ಕೊಟ್ಟಿದ್ದೆ ತಪ್ಪ.
ಜ್ವಾಲ ಮುರುಘರಾಜ್ ಅಂತ ಕಿಲಾಡಿ ಅಂತ ಗೊತ್ತಿದ್ದರು. ಜ್ವಾಲ, ನಾನೊಬ್ಬ ಪೊಲೀಸ್ ಆಫೀಸರ್ ಆದರೂ ಆದ ಮಾತ್ರಕ್ಕೆ ಜ್ವಾಲ, ನಾನೊಬ್ಬ ಪೊಲೀಸ್ ಆಫೀಸರ್. ನಿಮ್ಮಂತ ಅತಿಥಿ ಸತ್ಕಾರ ಮಾಡೋರನ್ನ ಸಾಕಷ್ಟು ಜನ ನೋಡಿದ್ದೇನೆ. ನಿಜ ಹೇಳು, ಯಾಕೆ ನನಗೆ ಮತ್ತಿನ ಪುಡಿ ಬೆರೆಸಿ ಅಸಭ್ಯವಾಗಿ ನನ್ನೊಂದಿಗೆ ವಿಡಿಯೋ ಶೂಟ್ ಮಾಡಿಕೊಂಡೆ?
ಆದ್ರೆ ಎಲ್ಲ ವಿಷಯ ನಿಮಗೆ ತಿಳಿದಿದೆ ಅಣ್ಣಿ.
ಜ್ವಾಲ, ಮುರುಘರಾಜ್ ಅಂತ ಕಿಲಾಡಿ ಅಂತ ಗೊತ್ತಿದ್ದರು ನಾನು ಅವನ ಮನೆಗೆ ಬಂದಾಗಲೇ ನಾನಂತ ಜಗತ್ ಕಿಲಾಡಿ ಅನ್ನೋದು ಅರ್ಥ ಮಾಡಿಕೊಳ್ಳಬೇಕು. ಹಾ, ನಮ್ಮ ವಿಡಿಯೋ ಶೂಟ್ ಮಾಡಿದ್ದು ಯಾವ ರಿಲೀಸ್ ಮಾಡ್ತೀರಾ?
ಸರ್, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಯಾಕೆಂದ್ರೆ ನಾನು ಅವರ ಕೈಯಲ್ಲಿ ಪಳಗಿದ ಹಾಕಿ ಅವ್ರು ಹೇಗೆ ಹೇಳ್ತಾರೋ ಆ ರೀತಿ ನಾನು ಮಾಡ್ಲೇಬೇಕಲ್ಲ. ನೋಡಿ, ಈಗ ನಾವು ಅವ್ರ ಜೊತೆ ಮದುವೆ ಆಗ್ತಾ ಇದ್ದೀವಿ ಅಂದಾಗ ಅವ್ರು ಹೇಳಿದ ಕೆಲಸನ ಮಾಡದೇ ನನ್ನ ಕರ್ತವ್ಯವಾಗಿದೆ. ಅದರಲ್ಲಿ ನಂದೇನು ತಪ್ಪಿದೆ? ಅತಿಥಿ ಸತ್ಕಾರ ಮಾಡಿದ ತಪ್ಪ?
ಜ್ವಾಲ,
ಹಾ, ಅದು ಹೋಗ್ಲಿ ಬಿಡಿ. ಇನ್ನೊಂದು ವಿಷಯ ಹೇಳ್ಬೇಕಂತ ಆಸೆ ಪಡ್ತಾ ಇದ್ದೇನೆ, ಅದನ್ನು ನೀವು ಕೇಳ್ತೀರಾ? ಸತ್ಯವಾಗಿ ಹೇಳ್ಬೇಕಂತ ಆಸೆ ಪಡ್ತಾ ಇದ್ದೇನೆ.
ಏ ಜ್ವಾಲ, ಹೇಳೋದು ಯಾವ ಸತ್ಯ? ಅದು ಸತ್ಯವೋ ಸುಳ್ಳು? ನೀ ಹೇಳಿದ ಮೇಲೆ ನಾನು ತೀರ್ಮಾನ ಮಾಡಬೇಕಲ್ಲವೇ?
ನೋಡಿ, ನಾನು ನಿಜವಾಗ್ಲೂ ಹತ್ತು ವರ್ಷದಿಂದ ಕಾಲೇಜಿನಲ್ಲಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ. ಅದಕ್ಕೋಸ್ಕರವಾಗಿ ಫೋನ್ ಮಾಡಿ ನಾನು ನಿಮ್ಮನ್ನು ಕರೆಸಿದ್ದು.
ಜ್ವಾಲ, ಗಿಡಗಿನ ಪಂಜರದಲ್ಲಿರುವ ಪಾರಿವಾಳಕ್ಕೆ ಸ್ವತಂತ್ರವಾಗಿ ಹಾರಾಡುವ ಇಚ್ಛೆ ಇದೆಯಾ? ಅಥವಾ ಈ ಪಾರಿವಾಳದ ಸಹಾಯದಿಂದ ಈ ಪೊಲೀಸ್ ಆಫೀಸರ್ ಅನ್ನ ಬಂಧಿಸುವ ಸಂಚಿನ ನಾಟಕವೇ?
ಸರಿ ಸರಿ, ಖಂಡಿತವಾಗೂ ಇಲ್ಲ. ಯಾಕೆಂದ್ರೆ ನೋಡಿ, ಮುಂದಿನ ವಿಚಾರದಲ್ಲಿ ಆ ರೀತಿ ಆಗ್ಬಾರ್ದಂತಾನೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೇನೆ. ಅದಕ್ಕೋಸ್ಕರವಾಗಿ ಈ ರೀತಿ ಹೇಳ್ಬೇಕಾಯ್ತು ಅಷ್ಟೇ. ನೋಡಿ, I love you Karthik, I love you.
ಇದನ್ನು ನಂಬಂತೀಯ ಜ್ವಾಲ? ಪೊಲೀಸ್ ಆಫೀಸರ್ ಆದ ಮಾತ್ರಕ್ಕೆ ಮನುಷ್ಯನಲ್ಲ ಅಂತ ಹೇಳ್ತಿಲ್ಲ. ನನಗೂ ಜೀವನದಲ್ಲಿ ಆಸೆಗಳಿವೆ, ಆಕಾಂಕ್ಷೆಗಳಿವೆ. ಯಾಕೋ ನಿನ್ನ ವಿಚಾರವಾಗಿ ಅನುಮಾನಗಳಿವೆ.
ಸರ್, ನಮ್ಮ ಬಗ್ಗೆ ನಿಮ್ಗೇನಾದ್ರೂ ಅನುಮಾನ ಇದ್ದಿದ್ದೇ ನಿಜವಾದ್ರೆ ಈಗಲೇ ನಾನು ವಿಷ ಕುಡಿದು ಸತ್ತು ಹೋಗ್ಬೇಕಾಗುತ್ತೆ.
ಜ್ವಾಲ, ಮನದಲ್ಲಿ ಇಷ್ಟು ಪ್ರೀತಿ ತುಂಬಿಕೊಂಡಿರುವೆ ಅಂದುಕೊಂಡಿರಲಿಲ್ಲ. ಹಾ, ಇಂದಿನಿಂದ ನಿನ್ನ ಬಾಳಿಗೆ ಕಲ್ಪಿಸಿಕೊಂಡು ತನ್ನು ಕೊಡುವ ಕಾಮಧೇನಾಗಿ, ಚಿಂತೆ ಇಲ್ಲದ ಬಾಳು ಸಾಗಿಸುವ ಚಿಂತಾಮಣಿಯಾಗಿ ಸದಾ ನಿನ್ನ ಜೊತೆ ಇರ್ತೇನೆ, ಸರಿನಾ?
ಆಯ್ತು Karthik, I love you Karthik, I love you.
ಬೆಳ್ಳಿನ ಬದನೆ ಚೂರಿ ತಂದ ಕಿರಣ, ಆ ಚಂದ್ರನ ಬದಲ ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾಳಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಇವಳ ಸುತ್ತಲೂ ಕಡಲ ಅಲೆಗಳು ಕೊನೆಗೆ ತರುವೆ ನಾನು, ಸೂರಿಲ್ಲದೆ ಮುತ್ತಲ್ಲಿ ಕಟ್ಟುವೆನು, ಮುಗಿಲ ಮಿಂಚಲಿ ಸಿರಿ ಹಂಚುವೆನು. ಬೆಳ್ಳಿನ ಬದಲಿ ಚೂರು ತಂದ ಕಿರಣ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾಳಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಲಾ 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 ಲಾ. ಲಾ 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 ಲಾ.